ನಾವೆಲ್ಲ ಒಂದೇ. ಕರ್ನಾಟಕ ಹೌಸಿಂಗ್ ಬೋರ್ಡ್ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಸೊ ಇವತ್ತು ಒಂದು ಚುನಾವಣೆ ನಡೆದಿದೆ. ಸೊ ಈ ಒಂದು ಚುನಾವಣೆ ದೊಡ್ಡ ಮಟ್ಟದಲ್ಲಿ ನಡೆದಿದೆ ಅಂತಾನೆ ಹೇಳ್ಬೋದು. ಸುಮಾರು 808 ಫ್ಲಾಟ್ಗಳು. ಸೊ ಅಲ್ಲಿ ಒಂದು ಆಲ್ಮೋಸ್ಟ್ ಎಲ್ಲ ಒಂದೊಂದು ಫ್ಲಾಟ್ಗೂ ಒಂದೊಂದು ಮತದಾನ. ಸೊ ಆ ನಿಟ್ಟಿನಲ್ಲಿ
Thank you, Mister Santosh.
ಹೇಳಿ ಸರ್, ಇವತ್ತು ಚುನಾವಣೆ ನಡೆಸಿದಾರ, ಸೊ ನೀವು ಗೆದ್ದಿದ್ದೀರಾ, ಏನ್ ಅನ್ಸುತ್ತೆ?
ಇಲ್ಲಿ ನೆರೆದ ಪ್ರೇಕ್ಷಕರು ಅಂದ್ರೆ ಎಲ್ಲ ನಮ್ಮ ಸಹನಿವಾಸಿಗಳು, ಎಲ್ಲರಿಗೂ ಗೊತ್ತಿದೆ. 2022 ಫೆಬ್ರವರಿಯಲ್ಲಿ ನಮ್ಮದು ಇಲೆಕ್ಷನ್, 19 3 ವರ್ಷ ಮುಗಿದು ನಮ್ಮದು ಎಲೆಕ್ಷನ್ ಆಗಿಲ್ಲಾಗಿತ್ತು. ಇವತ್ತು 2 ವರ್ಷದ ನಂತರ ಡಿಲೇ ಆಗಿ 2022 ಫೆಬ್ರವರಿ ನಂತರ ಇವತ್ತು ಇಲೆಕ್ಷನ್ ಆಗಿದೆ. ಅದಕ್ಕಾಗಿ ಇಲ್ಲಿ ಬಟ್ ಇವತ್ತು ಜನಗಳು ಮೂರು ಗ್ರೂಪ್ನಲ್ಲಿ ಒಬ್ಬೊಬ್ಬರಿಗೆ ಅಧ್ಯಕ್ಷನಾಗಿ ನನಗೆ ಕೊಟ್ಟಿದ್ದಾರೆ. ಸೆಕ್ರೆಟರಿ ಆಗಿ ನಮ್ಮ ಫ್ರೆಂಡ್ ಅವರು, ನಿವೃತ್ತ ಹಿರಿಯ ಪೊಲೀಸ್ ಅಧಿಕಾರಿ ನಾಗರಾಜ್ ಅವರು ಇವತ್ತು ನಮ್ಮ ಕಮಿಟಿಯ ಸೆಕ್ರೆಟರಿ ಆಗಿ ಎಲೆಕ್ಟ್ ಆಗಿದ್ದಾರೆ. ಉಪಾಧ್ಯಕ್ಷರಾಗಿ ಪ್ರಮೋದ್ ಗದ್ದರ್ ಅವರು ನಮ್ಮ ಟೀಮ್ನಲ್ಲಿದ್ದರು. ಈಗ ಖಜಾಂಚಿಯಾಗಿ ಬುಳ್ಳ ಮೈನಾ ಅವರು ಅಸಿಸ್ಟೆಂಟ್ ಆದ ಅವರು ನಮ್ಮ ಆಡಳಿತ ಗುಂಪು. ಹೀಗೆ ಗುಂಪು ಇಲೆಕ್ಷನ್ ಆಗುವಲ್ಲಿ ಜನ ಅವ್ರವ್ರದ್ದಾದ ವಿಚಾರಗಳನ್ನು ಬಳಸಿ ತಮ್ಮ ಮತವನ್ನು, ಮತ ಅಂದ್ರೆ ಗೌಪ್ಯ, ಅವರೆಲ್ಲ ನಮ್ಮವರೇ. ಈಗ ಶೇಬಾಬು ಅದು ಗುಪ್ತ ಮತದಾನದಲ್ಲಿ.
ಈ ಇಂಟರ್ವ್ಯೂಗೆ ಫೇಸ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಎಲ್ಲ ನಿವಾಸಿಗಳಿಗೆ ಮೊದಲನೇದಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಇಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಅವರ ಜೊತೆಯಲ್ಲಿ ನಾನು ಸಹ ಅನುಭವಿಸಿದ್ದೆ ಮತ್ತು ಹೇಳ್ಕೊಳ್ಳಿಕ್ಕೆ ಅವಕಾಶ ಇರಲಿಲ್ಲ. ಈಗ ಅವಕಾಶ ಅವ್ರು ಮಾಡಿಕೊಟ್ಟಿದ್ದಾರೆ. ಸೊ ಹೇಳ್ಕೊಳ್ಳೋದಲ್ಲ, ಮಾಡಿ ತೋರಿಸ್ಬೇಕು ಅಂತ.
ನಾನು ತುಂಬಾ ಹೃದಯದ ಧನ್ಯವಾದ ಅರ್ಪಿಸ್ತೀನಿ. ಈ moment, it is a victory for all platinum, all residents.
ಎಲ್ಲದಕ್ಕೂ ಬ್ಯಾಕ್ ಬೋನ್ ಆಗಿರೋದು ನನ್ನ ಪ್ರಕಾರ ಹಿರಿಯರ ಆಶೀರ್ವಾದ ಇರಬೇಕು, ಹಿರಿಯರದು ಅನುಭವ ಇರಬೇಕು. ಸೊ ನಾವು ಇದನ್ನ ಸ್ಟಾರ್ಟ್ ಮಾಡಬೇಕಾದ್ರೆ ಇಲ್ಲಿ ನಮ್ಮಲ್ಲಿ ಒಬ್ರು ಸಂತೋಷ್ ಪಡ್ಕೆ ಅಂತ ಇದ್ರು. ಅವರು ಒಂದು ಒಂದು ವಿಚಾರ ಇಟ್ಕೊಂಡ್ ಬಂದ್ರು, ಒನ್ ಪ್ಲಾಟಿನಮ್ ಒನ್ ವಾಯ್ಸ್ ಅಂತ ಹೇಳ್ಬಿಟ್ಟು. ಆ ಒನ್ ಪ್ಲಾಟಿನಮ್ ಒನ್ ವಾಯ್ಸ್ ಅನ್ನೋದನ್ನೇ ನಾವು, ಅವ್ರಿಗಿಲ್ಲ ನಮ್ಮ ಜೊತೆ, ಅದನ್ನೇ ನಾವು ಏನ್ ಮಾಡಿದ್ವಿ, ಮತ್ತೆ ಇನ್ನು ತಿರ್ಗಾ ಅದನ್ನ ತಗೊಂಡ್ಬರ್ಬೇಕು ಅಂತ ಉದ್ದೇಶ ಅದನ್ನ ಫಸ್ಟ್ ಇಟ್ಕೊಂಡ್ವಿ ನಾವು. ಜೊತೆಗೆ ಇಲ್ಲಿ ಎಷ್ಟು ಜನ ನಿವಾಸಿಗಳಿದ್ದಾರೆ, ಎಲ್ಲರೂ ಒಂದೇ ಅಂತ ಅನ್ನೋದೊಂದು ಒಂದು ಪ್ಲಾನ್ ಮಾಡ್ಕೊಂಡ್ವಿ ನಾವು. ಫ್ರೆಂಡ್ಸ್ ಅನ್ಕೋಬಹುದು.
3000.
ಕ್ಲೋಸ್ ಟು 3000 ರೆಸಿಡೆಂಟ್ಸ್ ಇದ್ದಾರೆ.
ಒಂದು ಊರು, ಒಂದು ಗ್ರಾಮ ಪಂಚಾಯತ್ ಏರಿಯಾ ಇದ್ದಂಗೆ.
ಹೆಚ್ಚು ಕಡಿಮೆ ಅಷ್ಟಿದೆ ಸರ್, ಇಲ್ಲಿ ಅಷ್ಟಿದೆ.
ಇದು ಅವರೆಲ್ಲ ಒಂದು ಮಾತಾಗಿತ್ತು ಅಂತಾನೆ ಹೇಳ್ಬೋದು. ಸಂತೋಷ್ ರಾಜ ಮಹಾರಾಜ್.
ಇದು ನಾಲ್ಕು ಜನ ಇರ್ತಾರೆ.